ಆ ಕೆಟ್ಟ ಸಮಯದಿಂದ ಹೊರಗಡೆ ಬಂದು ಮತ್ತೆ ನಮ್ಮಗಳ ಜೊತೆಯಲ್ಲಿ ದರ್ಶನ್ ಇಲ್ಲಿ ಬಂದು ನಿಂತ್ಕೊಳ್ಳಿ ಅಂತ ಆ ಶಿವನಲ್ಲಿ ನಾನು ಬೇಡ್ಕೊಳ್ತೇನೆ. ತಾಯಿ ರಾಜರಾಜೇಶ್ವರಿ ಅವ್ರಿಗೆ, ಆ ಕುಟುಂಬಕ್ಕೆ ಎಲ್ರಿಗೂ ಸಹ ಒಳ್ಳೇದು ಮಾಡಿ ಮತ್ತೆ ದರ್ಶನ್ ನಮಗ್ ಬೇಕು. ನಾವೆಲ್ಲರೂ ಒಟ್ಟಿಗೆ ನೋಡೋಣ, ಒಟ್ಟಿಗೆ ಮಾತಾಡೋಣ. ಅವ್ರು ಬರ್ಲಿ, ಕಾನೂನು ಅದ್ರ ಕೆಲಸ ಅದು ಮಾಡತ್ತೆ. ಆ ಕಾನೂನಿನಲ್ಲಿ ಅವರು ಬಂದು ಅವ್ರು ಬೇಡ್ಕೊಳ್ಳೋಣ, ಒಳ್ಳೇದಾಗ್ಲಿ. ಗಿಲ್ಲಿ, ನಿಮ್ಮ ಪಿಕ್ಚರ್ಗೆ ನಾನೇ ಕ್ಲಾಪ್ ಮಾಡ್ತೀನಿ,
ಎಸ್, ಜೋರಾದ ಚಪ್ಪಾಳೆ.
ನಾನೇ ಕ್ಲಾಪ್ ಮಾಡ್ತೀನಿ. ಒಳ್ಳೇದಾಗ್ಲಿ. ಈಗ ನಮ್ಮ ಹೃದಯವಂತ ಒಂದು ಲಕ್ಷ ಅಂತರದಲ್ಲಿ ಗೆಲ್ಲಿಸ್ಕೊಟ್ಟಿದ್ದೀರಿ. ಒಂದು ಲಕ್ಷ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ನಾನೂರ ಐವತ್ತು ಮತಗಳ ಅಂತರದಲ್ಲಿ ಗೆಲ್ಲಿಸ್ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರ ಪಾದಗಳಿಗೂ ನನ್ನ ನಮಸ್ಕಾರ. ಬಹುಶಃ ಈ ಕ್ಷೇತ್ರದ ಪ್ರತಿಯೊಂದು ಕ್ಷೇತ್ರದ ಮತದಾರ ಪಾದಗಳಿಗೂ ಎಷ್ಟು ನಮಸ್ಕಾರಗಳು ಹೇಳಿದ್ರು ಅದು ಕಡಿಮೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಒಂದು ಒಳ್ಳೆಯ ಒಂದು ವ್ಯಕ್ತಿನ ನನಗೆ ಕೊಟ್ರಲ್ಲ ಸಂಸದರಾಗಿ, ಬಹುಶಃ ಇದಕ್ಕಿಂತ ಬೇರೆ ಕೆಲಸ ಇನ್ಯಾವುದು ಬೇಕಾಗಿಲ್ಲ. ಇಂಥ ಒಬ್ಬರನ್ನ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಎಷ್ಟು ಕೃತಜ್ಞ ಹೇಳಿದ್ರು ಅದು ಕಮ್ಮಿನೇ. ಈಗ ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರು ಮಾತಾಡ್ತಾರೆ, ಅವ್ರ ಮಾತುಗಳನ್ನ ನಾವು ನೀವು ಕೇಳೋಣ, ಅಲ್ಲ ಮಾತಾಡೋಣ. ಈಗ ಗಿಲ್ಲಿ ಅವರು ಮಾತಾಡ್ತಾರೆ, ಅವ್ರ ಮಾತು ಪೂರ್ಣ ಆಗಿದ ತಕ್ಷಣ ಡಾಕ್ಟರ್ ಮಂಜುನಾಥ್ ಅವರು ಮಾತಾಡ್ತಾರೆ.
ಅದೇ ಆ, ಅದೇ ಈಗ ಎಲ್ಲೋದ್ರೂ ಹೇಳ್ತಾ ಇರ್ತೀನಿ, ಆ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ. ಕೊನೆವರೆಗೂ ಈ ಪ್ರೀತಿನ ಉಳಿಸ್ಕೊತೀನಿ. ಆ, ಧನ್ಯವಾದಗಳು. ಆ ಡೈಲಾಗ
ಸರ್, ನಿಮ್ಮ ಅನುಮತಿ ಮೇರೆಗೆ ಒಂದು ಡೈಲಾಗು, ಒಂದು ಸಣ್ಣ ಹಾಡು.
ಅಲ್ಲ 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 ಈಗ ಅದೆಲ್ಲೋದ್ರೂ ಹೇಳ್ತಾ ಇರ್ತೀನಿ, ಅದು ಸಖತ್ ಫೇಮಸ್ ಆಗ್ಬಿಡುತ್ತೆ.
ದೊಡವ ದೊಡವ ದೋಸೆ ಕೊಡು.
ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಮುಂದೆ ಉಡಾಯಿಸ್ಬೇಕು, ಜೊತೆಲಿ ಇಟ್ಕೊಂಡು ಕಟಾಯಿಸ್ಬಾರ್ದು ಅಂತ. ಸಖತ್ ಖುಷಿ ಆಯ್ತು. ಮಂಜುನಾಥ್ ಸರ್ ಜಯದೇವ್ ಹಾಸ್ಪಿಟಲ್ ಸರ್, ನಮ್ಮ ತಂದೆಯವ್ರದ್ದು ಹಾರ್ಟ್ ಸರ್ಜರಿ ಆಯ್ತು ಜಯದೇವ್ ಹಾಸ್ಪಿಟಲ್. ನಿಮ್ಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ನಿಮ್ಮ ಆಫೀಸ್ ಫೋನ್ ನಮ್ಮ ತಂದೆಯವ್ರಿಗೆ ಸರ್ಜರಿ ಮಾಡಿದ್ರು ಸರ್. ನಮ್ಮ ಆ- ಅಂತಲ್ಲ ಸರ್, ಬಡವ್ರಿಗೆ ತುಂಬಾ ಜನರಿಗೆ ನಾನು ಅಲ್ಲಿ ಹೋಗಿ ನೋಡಿದಾಗ ಜಯದೇವ್ ಹಾಸ್ಪಿಟಲ್ ನೀವು ಸಖತ್ತು ಅಲ್ಲಿ ಗೊ- ಗೊತ್ತಾಯ್ತು ಸರ್, ಮಂಜುನಾಥ್ ಸರ್ ಅಂದ್ರೆ ಏನು, ಅವ್ರು ಏನ್ ಮಾಡೋರು, ಯಾಕೆ ಅವರು ಎಂ ಪಿ ಆದ್ರು, ಯಾಕೆ ಗೆದ್ರು ಅಂತ ಅಲ್ಲಿ ಗೊತ್ತಾಯ್ತು ಸರ್. Thank you sir, ನಮ್ಮ ತಂದೆ ಹಾರ್ಟ್ ಸರ್ಜರಿ ಅನುಕೂಲ ಆಗಿದ್ದಕ್ಕೆ.
ಧನ್ಯವಾದಗಳು ಗಿಲ್ಲಿ ಅವ್ರಿಗೆ. ಈಗ
ಏನು ಗಿಲ್ಲಿ ಹೇಳಿದ್ರಲ್ಲ, ನಮ್ಮ ತಂದೆಯ ಹಾರ್ಟ್ ಆಪರೇಷನ್ ಮಾಡಿಸಿದ್ದೀರಿ. ಬಹುಶಃ ಚುನಾವಣೆಯಲ್ಲಿ ನಾನು ಅವ್ರ ಜೊತೆ ಹೋದಂತ ಸಂದರ್ಭದಲ್ಲಿ ಎಷ್ಟೋ ಮನೆಗಳಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರ ಫೋಟೋ ಇತ್ತು. ಏನಕ್ಕೆ ಅಂತ ಕೇಳಿದ್ರೆ, ನನ್ನ ಯಜಮಾನರು ಪ್ರಾಣ ಉಳಿಸಿದ್ದಾರೆ, ನಮ್ಮ ತಾಯಿ ಪ್ರಾಣ ಉಳಿಸಿದ್ದಾರೆ, ನಮ್ಮ ತಂದೆ ಪ್ರಾಣ ಉಳಿಸಿದ್ದಾರೆ, ನನ್ನ ಗಂಡನ ಪ್ರಾಣ ಉಳಿಸಿದ್ದಾರೆ ಅಂತ ಒಂದೊಂದು ಮಾತು ಹೇಳಿದಾಗ, ಈ ಭೂಮಿ ಮೇಲೆ ನಾವು ಹುಟ್ಟೋದು ಮುಖ್ಯ ಅಲ್ಲ, ಹುಟ್ಟಿದ ಮೇಲೆ ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀವಿ, ಎಷ್ಟು ಜನಕ್ಕೆ ಸೇವೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅಂತ ಒಂದು ಕಾರ್ಯ ಮಾಡಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ಒಂದೆರಡು ಮಾತು ಮಾತಾಡ್ತಾರೆ, ನಾವೆಲ್ಲರೂ ಕೇಳೋಣ.
ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ.